ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಿಕ್ಕೆ ಅಬ್ಬಬ್ಬ ಅಂದ್ರೆ ಎರಡು ವಾರ ಬಾಕಿ ಇದೆ. ಎರಡು ವಾರದ ಆಟ ಮುಗಿತಾ ಇದ್ದಂತೆ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ತೆರೆ ಬೀಳಲಿದೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳೆಲ್ಲ ಫುಲ್ ಆಕ್ಟಿವ್ ಆಗಿದ್ದಾರೆ. ಆದ್ರೆ ಈ ವಾರ ಯಾರೂ ಊಹಿಸದ ಬಿಗ್ ಎಲಿಮಿನೇಷನ್ ನಡೆಯಲಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿರೋದು ಕೇವಲ ಒಂಬತ್ತು ಮಂದಿ ಮಾತ್ರ. ಈ ಒಂಬತ್ತು ಮಂದಿಯಲ್ಲಿ ಐದು ಮಂದಿ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಐವರಿಗೆ ನಡುಕ ಶುರುವಾಗಿದೆ. ಫಿನಾಲೆ ಹಂತಕ್ಕೆ ಬಂದು ಎಲ್ಲಿ ಹೊರ ಹೋಗ್ತೀವೋ ಅಂತ ಜೀವ ಬಿಗಿ ಹಿಡಿದು ಕೂತಿದ್ದಾರೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಮಿಡ್ ನೈಟ್ ಎಲಿಮಿನೇಷನ್ ಶಾಕ್ ಸಹ ಎದುರಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕೊನೆ ದಿನಗಳು ಶುರುವಾಗಿದೆ. ಕಳೆದ ವಾರ ಕ್ಯಾಪ್ಟನ್ ಕಾವ್ಯಾರನ್ನ ಬಿಟ್ಟು ಉಳಿದ ಎಲ್ಲರೂ ನಾಮಿನೇಟ್ ಆಗಿದ್ರು. ಹೀಗಾಗಿ ಬಿಗ್ ಎಲಿಮಿನೇಷನ್ ಕೂಡ ನಡೆದಿತ್ತು. ಎರಡು ವಾರ ಎಲಿಮಿನೇಷನ್ ಪ್ರಕ್ರಿಯೆಯನ್ನ ನಡೆಸದ ಬಿಗ್ ಬಾಸ್ ಏಕಾಏಕಿ ಇಬ್ಬರನ್ನ ಮನೆಯಿಂದ ಹೊರ ಹಾಕಿದ್ರು. ಕಳೆದ ವಾರ ನಡೆದ ಡಬಲ್ ಎಲಿಮಿನೇಷನ್ನಿಂದಾಗಿ ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳಿಗೆ ನಡುಕ ಶುರುವಾಗಿದೆ. ಈ ವಾರ ಕೂಡ ಡಬಲ್ ಎಲಿಮಿನೇಷನ್ ಆತಂಕ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಎದುರಾಗಿದ್ದು, ಒಂದೇ ವಾರದಲ್ಲಿ ಇಬ್ರು ಹೊರ ಹೋಗೋದು ಖಾಯಂ ಆಗಿದೆ. ಈ ವಾರ ನಡೆದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸ್ಪಂದನಾ, ಅಶ್ವಿನಿ, ಧ್ರುವಂತ, ಧನುಷ್ ಹಾಗೂ ರಾಶಿಕಾ ನಾಮಿನೇಟ್ ಆಗಿದ್ದಾರೆ. ಕಳೆದ ವಾರ ಡಬಲ್ ಎಲಿಮಿನೇಷನ್ ಶಾಕ್ ಕೊಟ್ಟಿದ್ದ ಬಿಗ್ ಬಾಸ್ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಅಸ್ತ್ರ ಬೀಸಲಿದೆ. ಯಾಕಂದ್ರೆ ಫಿನಾಲೆ ನಡೆಯೋದಕ್ಕೆ ಕೇವಲ ಇಪ್ಪತ್ತು ದಿನ ಮಾತ್ರ ಬಾಕಿ ಇದೆ. ಹೀಗಾಗಿ ಈ ವಾರವೇ ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋದು. ಮುಂದಿನ ವಾರ ಯಾವುದೇ ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ. ಯಾಕಂದ್ರೆ ಈ ವಾರ ಇಬ್ರು ಸ್ಪರ್ಧಿಗಳು ಹೊರ ಹೋದ್ರೆ ಆಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದು ಕೇವಲ ಏಳು ಮಂದಿ. ಮುಂದಿನ ವಾರವೂ ನಾಮಿನೇಷನ್ ಪ್ರಕ್ರಿಯೆ ನಡೆದ್ರೆ ಇಡೀ ಮನೆ ಖಾಲಿ ಖಾಲಿ ಆಗಲಿದೆ. ಹೀಗಾಗಿ ಮುಂದಿನ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ಕೊಡಲಿದ್ದಾರೆ. ಅದಾದ ನಂತರ ಮತ್ತೊಂದು ಎಲಿಮಿನೇಷನ್ ನಡೆಯಲಿದೆ. ಅದೇ ಕೊನೆ ವಾರ. ಈ ವಾರಕ್ಕೆ ಎಲಿಮಿನೇಷನ್ ಪ್ರಕ್ರಿಯೆಗೆ ತೆರೆ ಬೀಳಲಿದೆ. ಯಾಕಂದ್ರೆ ವಾರದ ಕೊನೆಯಲ್ಲಿ ಯಾವುದೇ ನಾಮಿನೇಷನ್ ಇರಲ್ಲ, ಡೈರೆಕ್ಟ್ ಫಿನಾಲೆ ವಾರ ಶುರುವಾಗುತ್ತೆ. ಇದೇ ಕಾರಣಕ್ಕೆ ಈ ವಾರದ ಆಟ ತುಂಬಾ ಮಹತ್ವ ಪಡೆದಿದೆ. ಆತ್ಮೀಯರೇ, ಈ ವಾರ ನಾಮಿನೇಟ್ ಆಗಿರೋರು ಐವರು. ಈ ಐವರಲ್ಲಿ ಇಬ್ಬರಿಗೆ ಆತಂಕ ಎದುರಾಗಿದ್ದು, ಮೊದಲ ಸ್ಪರ್ಧಿಯಾಗಿ ಧ್ರುವಂತ್ ಮನೆಗೆ ಹೋಗೋದು ಖಾಯಂ ಆಗಿದೆ. ಈ ವಾರ ಧ್ರುವಂತ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ.
Dhruvanth Bigg Boss ಮನೆಗೆ ಬಂದಾಗ ಅವರ ಮೇಲೆ ಸಿಕ್ಕಾಪಟ್ಟೆ ಹೋಪ್ ಇತ್ತು. ಅದರಲ್ಲೂ ಮೊದಲ ವಾರದಲ್ಲಿ ಅವರು ಆಡಿದ ವೈಖರಿ ನೋಡಿದವರು ಪಕ್ಕ ಕಂಟೆಂಟ್ ಕೊಡೋ ಸ್ಪರ್ಧಿ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಯಾಕಂದ್ರೆ ಅಶ್ವಿನಿ ವಿರುದ್ಧವೇ ಧ್ರುವಂತ್ ತಿರುಗಿ ಬಿದ್ದಿದ್ರು. ಆದ್ರೆ ಆಮೇಲೆ ಆಮೇಲೆ ಧ್ರುವಂತ್ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳೋದೆ ಜನರಿಗೆ ಕಷ್ಟವಾಗಿ ಹೋಯಿತು. ನಾನು ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ರೂ ನೇರ ನೇರ ಹೇಳ್ತೀನಿ ಅನ್ನೋ ಬಿಲ್ಡಪ್ ಕೊಟ್ಟಿದ್ದು ಬಿಟ್ರೆ ಅಬ್ಬರದ ಆಟ ಆಡಿದ್ದೇ ನೋಡ್ಲಿಲ್ಲ. ವ್ಯಕ್ತಿ ಅಂತ ಬಂದಾಗ ಧ್ರುವಂತ್ ಸೂಪರ್. ಇನ್ನೊಬ್ಬರನ್ನ ತುಳಿದು ನಾನು ಗೆಲ್ಲಬೇಕು ಅನ್ನೋದು ಇರಲಿಲ್ಲ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇದು ವರ್ಕೌಟ್ ಆಗ್ಲಿಲ್ಲ. ಇಲ್ಲಿ ಜನರಿಗೆ ಎಂಟರ್ಟೈನ್ಮೆಂಟ್ ಬೇಕು, ದಿನೇ ದಿನೇ ಪ್ರೋಮೋ ಕಂಟೆಂಟ್ ಕೊಡಬೇಕು, ಆಗಲೇ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋದು. ಹೀಗಾಗಿ ಈ ವಾರ ಧ್ರುವಂತ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಖಾಯಂ ಆಗಿದೆ. ಈ ವಾರ ಅಂದ್ರೆ ವಾರದ ಕೊನೆಯಲ್ಲಿ ನಾಳೆ ಅಥವಾ ನಾಡಿದ್ದು ಮಿಡ್ ನೈಟ್ ಎಲಿಮಿನೇಷನ್ ನಡೆಯಲಿದೆ. ಈ ವೇಳೆ ಧ್ರುವಂತ್ ಎಲಿಮಿನೇಟ್ ಆಗ್ತಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.